Bigg Boss ಸ್ಪರ್ಧಿ ರಜತ್ ಮತ್ತೆ ಬಂಧನ ಆಗಿರುವಂತದ್ದು. ಬಸವೇಶ್ವರ ನಗರ ಪೊಲೀಸರಿಂದ ಅರೆಸ್ಟ್ ಅನ್ನ ಮಾಡಲಾಗಿದೆ. ನಟ ವಿನಯ್ಗಾಗಿ ಪೊಲೀಸರು ಶೋಧವನ್ನ ಮಾಡ್ತಾ ಇದ್ದಾರೆ. ಮತ್ತ್ಯಾಕೆ ಅರೆಸ್ಟ್ ಆದ್ರು ಅನ್ನುವಂಥ ಪ್ರಶ್ನೆ ನಿಮ್ಗೆ ಮೂಡ್ತಾ ಇರ್ಬೋದು. ರಜತ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ವಿನಯ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದಾದ್ರೆ ಷರತ್ತುಬದ್ಧ ಬೇಲನ್ನ ಕೊಡ್ಲಾಗಿತ್ತು ಇವರಿಗೆ. ಷರತ್ತುಬದ್ಧ ಬೇಲ್ ಮೇಲೆ ಹೊರಗಿದ್ರು ರಜತ್ ಮತ್ತೆ ವಿನಯ್. ಬೇಲ್ ಪಡೆದ ಮೇಲೆ ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು, ಆದ್ರೆ ಕೋರ್ಟ್ಗೆ ಹಾಜರಾಗಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಜಾಮೀನು ರಹಿತ ವಾರೆಂಟ್ ಜಾರಿ ಮಾಡಲಾಗಿತ್ತು. ನಾನ್ ಬೇಲಬಲ್ ವಾರೆಂಟ್ ಅನ್ನ ಜಾರಿ ಮಾಡ್ತಾರೆ ಇವರು ಕೋರ್ಟ್ಗೆ ಹಾಜರಾಗದಂತ ಹಿನ್ನೆಲೆಯಲ್ಲಿ. ವೈದ್ಯಕೀಯ ಪರೀಕ್ಷೆಗೆ ಕರೆದೊಯ್ದಿದ್ದಾರೆ ಪೊಲೀಸರು. ಈಗ ವೈದ್ಯಕೀಯ ಪರೀಕ್ಷೆ ಬಳಿಕ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ನಟ ವಿನಯ್ಗಾಗಿ ಪೊಲೀಸರು ಶೋಧವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಅಲ್ಲಿ ಷರತ್ತುಗಳನ್ನ ಪಾಲನೆ ಮಾಡಬೇಕಾಗಿತ್ತು. ಆ ಷರತ್ತನ್ನ ಪಾಲನೆ ಮಾಡದಂತ ಹಿನ್ನೆಲೆಯಲ್ಲಿ ಇವ್ರನ್ನ ಅರೆಸ್ಟ್ ಮಾಡಲಾಗಿದೆ. ನಟ ವಿನಯ್ ಕೂಡ ಬಂಧನ ಆಗುವಂತ ಸಾಧ್ಯತೆ ಇರುವಂತದ್ದು. ವಿನಯ್ ಮನೆಗೆ ತೆರಳಿದ್ದಾರೆ ಪೊಲೀಸರು. ಕೋರ್ಟ್ಗೆ ಹಾಜರಾಗದಂತ ಹಿನ್ನೆಲೆಯಲ್ಲಿ ಇವರನ್ನ ಅರೆಸ್ಟ್ ಮಾಡಲಾಗಿದೆ. ಬಿಗ್ ಬಾಸ್ ಸ್ಪರ್ಧಿಗಳಾಗಿದ್ದಂಥವ್ರು, ಮಾಜಿ ಸ್ಪರ್ಧಿಗಳು ರಜತ್ ಮತ್ತೆ ವಿನಯ್ ಇಬ್ಬರು ಕೂಡ ಒಂದು ರೀಲ್ಸ್ ಮಾಡಿದ್ರು. ಮಚ್ಚನ್ನ ಇಟ್ಕೊಂಡು ರೀಲ್ಸ್ ಮಾಡಿದಂತ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಯಾವ ರೀತಿಯಾಗಿ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಇವರು ಯೂಸ್ ಮಾಡಂಗೇ ಇಲ್ಲ, ಮಚ್ಚನ್ನ ಪ್ರದರ್ಶನ ಮಾಡಂಗಿಲ್ಲ, ರೀಲ್ಸ್ ಮಾಡಂಗಿಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಬಿಲ್ಡಪ್ ತಗೊಳಂಗಿಲ್ಲ. ಅದು ತಗೊಂಡಿದ್ರು, ಅದಕ್ಕೆ ವಿಚಾರಣೆ ಮಾಡಿ ಅರೆಸ್ಟ್ ಮಾಡಲಾಗಿತ್ತು. ಅದಾದ್ಮೇಲೆ ಬಿಡುಗಡೆ ಮಾಡಲಾಗಿತ್ತು. ಹನಿ ನೀರಿಗೂ ಪರದಾಟವನ್ನು ಮಾಡ್ತಾ ಇದ್ರು ಈ ಗ್ರಾಮದ ಗ್ರಾಮಸ್ಥರು. ನ್ಯೂಸ್ ಏಟೀನ್ ಆ ಸುದ್ದಿಯನ್ನ ಬಿತ್ತರಿಸ್ತು, ಹೆಂಗೆಲ್ಲ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ, ಅಲ್ಲಿ ಜನ ಕುಡಿಯುವ ನೀರಿಗೂ ಪರದಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ. ನ್ಯೂಸ್ ಏಟೀನ್ ವರದಿ ಬೆನ್ನಲ್ಲೇ ಗ್ರಾಮಕ್ಕೆ ನೀರಿನ ಭಾಗ್ಯ ಸಿಕ್ಕಿದೆ. ಮನೆ ಮನೆಗೂ ನೀರಿನ ಸಂಪರ್ಕವನ್ನ ಕೊಡಲಾಗಿರುವಂತದ್ದು. ಗ್ರಾಮಸ್ಥರು ಖುಷಿಯಾಗಿದ್ದಾರೆ. ಯಾಕೆಂದ್ರೆ ಕುಡಿಯುವ ನೀರಿಗೂ ಪರಿತಪಿಸಬೇಕು ಈಗ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಂತಹ ದುಸ್ಥಿತಿ ಇದೆ ಆ ಊರಲ್ಲಿ ಅಂತ. ಇದು ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಕಾರ್ಯಕ್ರಮ ಹೋಗುತ್ತಲ್ಲ, ಅದರ ಒಂದು ಬಿಗ್ ಇಂಪ್ಯಾಕ್ಟ್. ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಕಾರ್ಯಕ್ರಮದಲ್ಲಿ ಆ ಹಳ್ಳಿಗೆ ಹೋಗಿ ಆ ಹಳ್ಳಿಯ ಜನರ ಸಮಸ್ಯೆ, ಸಂಕಟ ಅದೆಲ್ಲವನ್ನೂ ಕೂಡ ನಾವು ಪ್ರಸಾರವನ್ನು ಮಾಡ್ತಾ ಇದ್ವಿ. ಅದರ ಇಂಪ್ಯಾಕ್ಟ್ ಆಗಿದೆ. ದಾವಣಗೆರೆ ಗೊಲ್ಲರಹಟ್ಟಿ ನೀರಿನ ಸಮಸ್ಯೆಗೆ ಮುಕ್ತಿ ಸಿಕ್ಕಿರುವಂಥದ್ದು. ನೀರಿನ ಸಮಸ್ಯೆ ಬಗ್ಗೆ ವರದಿಯನ್ನ ಬಿತ್ತರಿಸಿತ್ತು ನ್ಯೂಸ್ ಏಟೀನ್. ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಪರದಾಟ ಇತ್ತು. ಜಲಜೀವನ್ ಯೋಜನೆ ಮೂಲೆ ಗುಂಪಾಗಿತ್ತು. ಅಧಿಕಾರಿಗಳನ್ನ ಬಡಿದೆಬ್ಬಿಸಿದೆ News eighteen Kannada. ವರದಿ ಬಳಿಕ ಅಧಿಕಾರಿಗಳು ಭೇಟಿಯನ್ನು ನೀಡಿ ಪರಿಶೀಲನೆ ಮಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಬಾರಿ ಆಫ್ ಆಫ್ ಅನ್ ಅವರ್ ನಾವು ಸುದ್ದಿಯನ್ನ ಬಿತ್ತರಿಸಿ ಅಲ್ಲಿನ ಅಧಿಕಾರಿಗಳಿಗೆ ಒಂದು ಸ್ವಲ್ಪ ಬಿಸಿ ಮುಟ್ಟಿಸುವಂತ ಕೆಲಸವನ್ನು ಮಾಡಿದ್ವಿ.
ನಮ್ಮೂರಲ್ಲಿ ಎರಡು ವರ್ಷದಿಂದ ಸುಮಾರು ಸುಮ್ಮನೆ ನಲ್ಲಿಗಳು ಮಾಡಿ ಕೈ ಬಿಟ್ಟಿದ್ರು. ಖಾಲಿ ನಲ್ಲಿಗಳಿದ್ವು. ಬಟ್ ಹೆಣ್ಮಕ್ಳುಗಳು ಮತ್ತು ಸಣ್ಣ ಮಕ್ಳುಗಳು ನೀರು ನೀರಿಗೋಸ್ಕರ ಭಾರಿ ಹೊಡೆದಾಡ್ತಿದ್ರು. ಏನಾಗಿತ್ತು ಅಂತಂದರೆ ಶ ಸಣ್ಣ ಮಕ್ಳುಗಳು ಶಾಲೆಗಳು ಬಿಟ್ಟು ನೀರಿಗೆ ಕಾದ್ಕೊಂತ ಕುಂದಿರ್ತಿದ್ರು. ಇದನ್ನು ನಮಗೆ ನೋಡಿ ತಡ್ಕೊಂಡ್ಲಾರ್ದೆ ನಾನು ನ್ಯೂಸ್ ಏಯ್ಟೀನ್ ದಾವಣಗೆರೆ ನ್ಯೂಸ್ ಏಯ್ಟೀನವ್ರಿಗೆ ಹೇಳಿದೆ. ಅವರು ಮುತುವರ್ಜಿ ವಹಿಸಿ ನಮ್ಮೂರು ಗ್ರಾಮಕ್ಕೆ ಬಂದ್ಬಿಟ್ಟು ಅಲ್ಲಿ ಗ ನೋಡ್ಕೊಂಡು ಎಲ್ಲ ಅಧಿಕಾರಿಗಳು ಗಮನಕ್ಕೆ ತಂದು ವರದಿ ಮಾಡಿದ್ರು, ವರದಿ ಬಿತ್ತರಿಸಿದ್ರು. ಆ ವರದಿ ಬಿತ್ತರ ಆದಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಮೂರಾಗ ಇವತ್ತು ಏನಾಗಿದೆ ಅಂದರೆ ಮನೆ ಮುಂದೆ ನಲ್ಲಿಗಳಲ್ಲಿ ನೀರು ಬರೋಕ್ಕೆ ಕಾರಣನೇ ನ್ಯೂಸ್ ಏಯ್ಟೀನು. ನ್ಯೂಸ್ ಏಯ್ಟೀನಿಗೆ ನಮ್ಮೂರು ಗ್ರಾಮಸ್ಥರಿಂದ ನಾವು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀವಿ. ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಇವತ್ತು ಹೆಣ್ಮಕ್ಳುಗಳಿಗೆ ಮುಖದಲ್ಲಿ ಸಂತೋಷ ಮೂಡಿದೆ ಅಂತಂದರೆ ಕಾರಣ ನ್ಯೂಸ್ ಏಯ್ಟೀನೇ. Thank you news eighteen.